DUSHYANT SCIENTIFICVAASTU. ಇದು ಪಶ್ಚಿಮಾಭಿಮುಖ ನಿವೇಶನ. ಈ ಮನೆಯಲ್ಲಿ ಹೆಣ್ಮಕ್ಳ ಆರೋಗ್ಯ ಸರಿಯಿಲ್ಲ, ಮತ್ತು ಆಯುಷು ಇಲ್ಲ, ಬಹಳ ಕಾಯಿಲೆಗಳಿದೆ, ಮತ್ತು ಗಂಡಸು ಡಿಪ್ರೆಷನ್ಗೆ ಹೋಗಿದ್ದಾನೆ. ಸಾಂಕ್ರಾಮಿಕವಾಗಿ ಎಲ್ಲ ಕಾಯಿಲೆಗಳು ಈ ಮನೆನ ಅಡಗಿಸ್ಕೊಂಡಿದೆ. ನೀವು ಗಮನಿಸಬೇಕು, ಅಗ್ನಿಮೂಲೆಯಲ್ಲಿ ಮನೆ ಒಳಗೇನೆ ಬಾತ್ರೂಮು ಟಾಯ್ಲೆಟ್ ಮಾಡ್ಕೊಂಡಿದ್ದಾರೆ. ಹೆಣ್ಮಕ್ಳಿಗೆ ಪಿತ್ತದ ಕಾಯಿಲೆ, ಥೈರಾಯ್ಡ್ ಪ್ರಾಬ್ಲಮ್ಸ್ ಬರ್ತದೆ. ಒಂದನೇ ನಂಬರ್ ನೋಡ್ಕೊಳ್ಳಿ. ಅದು ಆ್ಯಕ್ಚುಲಿ ಎರಡನೇ ನಂಬರ್ ಅಡುಗೆ ಮನೆ ಏನಿದೆ ಅದು ಒಂದನೇ ನಂಬರ್ ಜಾಗದಲ್ಲಿ ಇರಬೇಕು. ಅಡುಗೆ ಕೋಣೆಯಲ್ಲಿ ಕಕ್ಕಸನ್ನು ಮಾಡೋದನ್ನು ಮಾಡಿಟ್ಕೊಂಡು ಮನೆಗೆ ಶಕ್ತಿನ ನಿಯಂತ್ರಣ ಮಾಡಿದ್ದಾರೆ. ಒಂದು ಜೀವ ಬದುಕಬೇಕಂದ್ರೆ ಶಕ್ತಿ ಇರಬೇಕು. ಎರಡನೇದು ಅಡುಗೆ ಕೋಣೆ ಏನಿದೆ ಅದು ಒಂದನೇ ಜಾಗಕ್ಕೆ ಹೋಗಬೇಕು. ಬೇಕಾದ್ರೆ ಬಾತ್ರೂಮನ್ನು ಹಿಂದಕ್ಕೆ ತಗೊಂಡ್ರು ನಡೀತದೆ. ಈಗ ಬಾತ್ರೂಮ್ ಅನಿವಾರ್ಯ ಆಗೋಗಿದೆ ನಮಗೆಲ್ಲ, ಆ ಥರ ಪರಿಸ್ಥಿತಿ. ಮತ್ತು ನೋಡಿ, ಮೂರನೇ ನಂಬರು ಮುಖ್ಯ ದ್ವಾರ ನೋಡಿ, ಅದು ಮೇನ್ ಡೋರ್ ಅಂತೆ. ಯಾರಾದರೂ ಮಧ್ಯಭಾಗನ ದಾಟಿಸಿ ಇಡ್ತಾರ? ಎಂಥ ಪುಣ್ಯಾತ್ಮರಾದರೂ, ಎಂಥ ಗಾರೆ ಕೆಲಸ ಮಾಡೋನಾದ್ರೂ ಇದ್ರ ಬಗ್ಗೆ ಗಮನ ಹರಿಸ್ಬೋದಲ್ವಾ? ಒಂಚೂರು ಆ ಮನೆ ಬಗ್ಗೆ ಯೋಚನೆ ಮಾಡ್ತೀರಾ? ಆ ಮನೆಯಲ್ಲಿ ಹೆಣ್ಣು ಮಕ್ಕಳಿಗೆ ಋತುಚಕ್ರಕ್ಕೂ ಸಮಸ್ಯೆ ಆಗುತ್ತೆ ಕಣ್ರಿ. ಇದನ್ನು ಯಾರು ಹೇಳ್ಕೊಡ್ತಾರೆ ನಿಮಗೆಲ್ಲ? ಯಾಕೆ ಮನೆ ಕಟ್ಟೋರನ್ನ, ವಾಸ್ತು ಸಲಹೆಗಾರನ ನೀವು ಯಾಕೆ ಸ್ಪಂದಿಸಿ ಚರ್ಚೆ ಮಾಡಿ ಮನೆ ಕಟ್ಟಲ್ಲ? ನಾವು ನಾವೇ ಮನೆ ಕಟ್ಕೊಳ್ಳೋಣ ಅಂತೇಳ್ಬಿಟ್ಟು ಮನೆ ಕಟ್ತಿರಲ್ಲ ಯಾಕೆ? ನೋಡಿ, ನಾರ್ತ್ ಈಸ್ಟ್ ಕಾರ್ನರ್ ಸಂಪೂರ್ಣ ಬ್ಲಾಕ್ ಮಾಡಿಟ್ಟಿದ್ದಾರೆ. ನಾಲ್ಕನೇದು ನೋಡಿ, ನೈಋತ್ಯ ಭಾಗ, ನೀವೆಲ್ಲ ಕುಬೇರ್ ಮೂಲೆ ಅಂತ ಕರೀತಾರಲ್ಲ, ಸೌತ್ ವೆಸ್ಟ್ ಕಾರ್ನರ್ ಬಾಗಿಲು ನೋಡಿ ಎಲ್ಲಿಟ್ಟವನವನು. ಆ ತಗೊಂಡೋಗಿ ಬಾಗಿಲನ್ನ ಅಲ್ಲಿಟ್ಟರೆ ಮನುಷ್ಯ ಬದುಕೋದಾರು ಹೇಗೆ? ಮನೆಯಲ್ಲಿ ಬರೀ ಜಗಳ. ಈ ಮನೆಯಲ್ಲಿ ಹೆಣ್ಣು ಮಕ್ಕಳಿಗೆ ಆರೋಗ್ಯ ಹಾಳಾಗಿರುತ್ತೆ, ಗಂಡು ಮಕ್ಕಳು ಡಿಪ್ರೆಷನ್ ಇರ್ತಾರೆ, ಬರೀ ಕಾಯಿಲೆಗಳು ಮನೆಯಲ್ಲಿರ್ತದೆ. ಈ ರೀತಿ ಕಾಯಿಲೆಗಳು ಬರಬಾರ್ದು ಅಂತ ಇದ್ದರೆ ಸೂಕ್ಷ್ಮವಾಗಿ ಅಡುಗೆ ಮಾಡೋದನ್ನ ಅಗ್ನಿ ಮೂಲೆಗೆ ತಗೊಂಡೋಗಿ ವರ್ಗಾಯಿಸ್ಕೊಳ್ಳಿ. ಒಂದು ಟೇಬಲ್ ಇಟ್ಕೊಳ್ಳಿ, ಅಲ್ಲಿ ಅಡುಗೆ ಮಾಡ್ಬೋದು. ದಯವಿಟ್ಟು ಯಾವುದೇ ಕಾರಣಕ್ಕೂ ಈ ಥರ ಮಾಡಿರುವಂಥ ಮನೆಗಳಿದ್ದರೆ ಫಸ್ಟು ಬಾಗಿಲನ್ನ ಬದಲಾಯಿಸ್ಕೊಳ್ಳಿ, ಅಗ್ನಿ ಮೂಲೆಯಲ್ಲಿ ಅಡುಗೆ ಮನೆ ಇಟ್ಕೊಳ್ಳಿ, ಮತ್ತು ಮಲಗುವಂಥ ಬೆಡ್ರೂಮ್ ಕೋಣೆನೂ ಬಾಗಿಲನ್ನ ಬದಲಾಯಿಸ್ಕೊಂಡು ಆನಂದವಾಗಿ ನೆಮ್ಮದಿ ಮಾಡ್ಕೊಳ್ಳಿ. ಸುಮ್ಮನೆ ಪೂಜೆ ಪುನಸ್ಕಾರಗಳು, ಹೋಮ ಹವನಗಳನ್ನು ಮಾಡೋದು, ಇಲ್ಲ ಚೈನೀಸ್ ಐಟಮ್ ಕೊಡ್ತಾನೆ ಹೊಡಿಬಾರ್ದಂತೆ, ಡ್ಯಾಮೇಜೇ ಆಗಲ್ಲ, ಹಂಗೆ ರೆಡಿ ಮಾಡಿಕೊಡ್ತಾನೆ, ಇದೆಲ್ಲ ನಂಬೇಡಿ ಸ್ನೇಹಿತರೆ. ಆಯಿತಾ? ಮುಳ್ಳನ್ನು ಮುಳ್ಳಿಂದಲೇ ತೆಗಿಬೇಕು, ನೋಡ್ಕೊಳ್ಳಿ. DUSHYANT SCIENTIFICVAASTU.